Hi, hello, welcome to our channel Shabana Misba. ನಾನು ತುಂಬ ದಿನಗಳ ನಂತರ ಕನ್ನಡದಲ್ಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನನ್ನ ಇವತ್ತಿನ ವಿಷಯ ಬಂದು ಏನಪ್ಪ ಇವ್ರದ್ದು ರೇಷನ್ ಕಾರ್ಡ್ ಇಟ್ಕೊಂಡು ಕೂತಿದ್ದಾರೆ ಅಂತ ನಿಮಗೂ ಡೌಟ್ ಆಗಿರ್ಬೋದು. ಸೊ ನಾನು ಹೇಳೋದೇನೆಂದರೆ, ನಮಗೆ ಇದು ನಾನು ಪ್ರತಿ ತಿಂಗಳು ರೇಷನಿಗೆ ಮಾತ್ರ ತೊಗೊಂಡೋಗ್ತಿದ್ದೆ, ಮತ್ತೆ ತಂದು ನಾನು ಅದ್ರ ಜಾಗದಲ್ಲಿ ಅದನ್ನು ವಾಪಸ್ ಇಕ್ತಿದ್ದೆ. ಸುಮಾರು ನಾನು ರೇಷನ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದನೂ ನಾನು ಇದೇ ಇದೇ ಕೆಲಸವನ್ನು ಮಾಡ್ತಿದ್ದೆ. ಪ್ರತಿ ತಿಂಗಳು ಹೋಗೋದು, ರೇಷನ್ ತರೋದು, ಮತ್ತೆ ತಿಂಗಳು ತಿಂಗಳು ಅದನ್ನು ಎತ್ತೋದು ಇಕ್ಕೋದು ಎತ್ತೋದು ಇಕ್ಕೋದು ಮಾಡ್ತಾಯಿದ್ದೆ. ನನಗೆ ಇದರ ಉಪಯೋಗ ಯಾವಾಗ, ನನಗೆ ಇದರ ಬೆಲೆ ಯಾವಾಗ, ಇದು ಏನು ನಮಗೆ ಕರ್ನಾಟಕದಲ್ಲಿ ಅಂತ ನನಗೆ ಗೊತ್ತಾಗಿದ್ದು ನನಗೆ ಲಾಸ್ಟ್ ಇಯರ್ ಡಿಸೆಂಬರಿಂದ, ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರಿಂದಲೇ ನನಗೆ ಇದರ ಬೆಲೆ, ನಿಜವಾದ ಬೆಲೆ. ನಾವು ಯಾರಿಗೂ ಕಮ್ಮಿ ಇಲ್ಲ, ನಾವು ಇದು ಇದರಿಂದ ನಮಗೆ ಒಂದು ಸ್ಥಾನಮಾನ ಇದೆ ಅಂತ ನನಗೆ ಆವತ್ತಿಂದಲೇ ಗೊತ್ತಾಗಿದ್ದು. ಏನಪ್ಪ ನಮಗೆ ಇದರಿಂದ ಉಪಯೋಗಗಳಾಗಿ ಆಗಿದ್ದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಾನು ಇಷ್ಟಪಟ್ಟು ಹೇಳೋ ವಿಷಯ ಅಂದರೆ, ನನ್ನ ಹತ್ರ ಆವಾಗ ಆ ಥರ ಸಿಚುವೇಶನಲ್ಲಿ ಇರ್ತಿ ನಾನು ಬಸ್ಸಿಗೆ ಓಡಾಡೋಕ್ಕೂ ನನ್ನ ಹತ್ರ ನಾನು ಹಿಂದೆ ಮುಂದೆ ನೋಡಬೇಕಾಗೋ ಪರಿಸ್ಥಿತಿ ಬಂದಿತ್ತು ನನಗೆ. ಸೊ ನಾನು ಅವಾಗ ಈ ಒಂದು ರೇಷನ್ ಕಾರ್ಡ್ ಇದ್ದಿದ್ದಕ್ಕೆ ಮತ್ತು ನನಗೆ ಒಂದು ಆಧಾರ್ ಅಂತ ಇದ್ದಿದ್ದಕ್ಕೇ ನಾನು ಬಸ್ಸಲ್ಲಿ ಫ್ರೀಯಾಗಿ ಓಡಾಡೋಕ್ಕಾಗಿದ್ದು ಮೊದಲನೇದಾಗಿ. ಮತ್ತು ಎರಡನೇ ವಿಷಯ ಬಂದು, ಎರಡು ಸಾವಿರ ಬೇಡ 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 ಅಂತ ಹೇಳ್ತೀರ, ಎಷ್ಟೊಂದು ಜನ ಹೇಳ್ತೀರಲ್ವ, ನಾನು ನಾವು ಹೇಳ್ಬೋದಲ್ವ, ನಮಗೂ ಅವಶ್ಯಕತೆ ಬೇಡ ದುಡ್ದು ತಿನ್ನೋದಕ್ಕಿಂತ ಅದೇ ಅದೇ ಎರಡು ಸಾವಿರದಲ್ಲಿ ಬೇರೆ ಯೋಜನೆಗಳು ಇರ್ತಿದ್ರೆ ಅದು ನಮಗೆ ಉಪಯೋಗ ಆಗ್ತಿತ್ತಲ್ವ. ಸೊ ಎರಡು ಸಾವಿರ ಏನಕ್ಕೆ ಬೇಡ ಅಂತೀರಾ? ನಮ್ಮಂಥವ್ರಿಗೆ ಎಷ್ಟು ಯೂಸ್ ಆಗುತ್ತೆ, ಎಷ್ಟು ಅನುಕೂಲ ಆಗುತ್ತೆ. ನಾವು ಕಷ್ಟದಲ್ಲಿರೋ ಇರ್ತೀವಿ, ನಾವು ಒಂದು ಒಂದು ತಿಂಗಳು ಇರೋ ಥರ ನಮ್ಮ ಪರಿಸ್ಥಿತಿ ಇನ್ನೊಂದು ತಿಂಗಳು ಇರಲ್ಲ. ಒಬ್ಬರ ಹತ್ರ ಹೋಗಿ ಕೈ ಕಾಲು ಚಾಚೋದ್ಕಿಂತ ನಮಗೆ ಅಂತ ನಮಗೆ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದೆ ಅಂದರೆ ನಾವು ನಮ್ಮ ಕೈ ಖರ್ಚಿಗೆ ಆಗಲಿ, ನಮ್ಮ ಒಳ್ಳೆಯ ಉಪಯೋಗಕ್ಕೆ ಆಗಲಿ ಬಹಳಷ್ಟು ಯೂಸ್ ಮಾಡ್ಕೊಂಡಿದ್ದೆ ದುಡ್ಡು. ಬಹಳಷ್ಟು ನಾನು ಹೇಳ್ದ ಹೇಳ್ದೇ ಇರೋ ಪರಿಸ್ಥಿತಿನಲ್ಲೆಲ್ಲ ನನಗೆ ಆ ದುಡ್ಡು ಯೂಸ್ ಆಗಿದೆ. ಸೊ ನನಗೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನನಗೆ ಲೇಟಾಗಿ. ನಂದು ಜಿ ಎಸ್ ಟಿ ಇತ್ತು, ನಾನು ಅದು ಕ್ಯಾನ್ಸಲ್ ಮಾಡಿಸಿದ್ದೆ. ಏನೋ ಪ್ರಾಬ್ಲಮ್ ಆಗಿಬಿಟ್ಟು ನನ್ನದು ಜಿ ಎಸ್ ಟಿ ಕ್ಯಾನ್ಸಲ್ ಮಾಡಿಸಿ ನಾನು ಆಮೇಲೆ ಅಪ್ಲೈ ಮಾಡಿ, ನಂದು ಅಪ್ಲೈನೇ ಆಗಿಲ್ಲ, ನಾನು ಅಪ್ಲೈನೇ ಮಾಡಿಲ್ಲ, ಡೈರೆಕ್ಟಾಗಿ ನನ್ನ ಆಧಾರಿಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಅವಾಗ ಗೊತ್ತಾಯಿತು, ಸೊ ನಂದು ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದೆ ಅಂತ. ಸೊ ಒಬ್ಬೊಬ್ಬರು ಒಬ್ಬೊಬ್ರಿಗೆ ಒಂದೊಂದು ಥರ ಯೂಸ್ ಯೂಸ್ಫುಲ್ ಆಯಿತು ಎರಡೆರಡು ಸಾವಿರ ರೂಪಾಯಿ. ನಾನು ಹೇಳಬೇಕಂದ್ರೆ ನನ್ನ ಕಷ್ಟದಲ್ಲೆಲ್ಲ ನನಗೆ ಎರಡು ಸಾವಿರ ರೂಪಾಯಿ ಆಯಿತು. ಮತ್ತು ಬಸ್ಸು ನಾನು ಇದುವರೆಗೂ ಈಗ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಿದು, ಸೆಪ್ಟೆಂಬರ್ ತಿಂಗಳವರೆಗೂ ನಾನು ಬಸ್ಸಲ್ಲಿ ಓಡಾಡಿರೋ ದಿನವೇ ಇಲ್ಲ. ಸುಮಾರು ನಂದು ಐದರಿಂದ ಆರು ಸಾವಿರ ರೂಪಾಯಿ ಬಸ್ಸಿಂದ ನಾನು ಓಡಾಡ್ದಿ ಓಡಾಡಿದ್ದೀನಿ. ನಾನು ಲೋಕಲಲ್ಲೇ ಓಡಾಡಿ ಓಡಾಡಿರ್ಬೋದು, ಹಾಸ್ಪಿಟ್ಲಿಗೆ ಓಡಾಡಿರ್ಬೋದು, ಬಟ್ ನನ್ನ ಖರ್ಚು ಜಾಸ್ತಿ ಆಗಿದೆ ಬಸ್ಸಲ್ಲಿ, ಜಾಸ್ತಿನೇ ಆಗಿರ್ಬೋದು. ನಾನು ಸುಮಾರಾಗಿ ಒಂದು ಲೆಕ್ಕನ ಹೇಳ್ತಾ ಇದ್ದೀನಿ. ಸೊ ನನ್ನ ಬಸ್ ಚಾರ್ಜು ಉಳೀತು, ಮತ್ತು ಎರಡೆರಡು ಸಾವಿರ ರೂಪಾಯಿ ಬಂದಿದ್ದು ನನಗೆ ಓಡಾಡೋ ಖರ್ಚು ಆಯಿತು, ಮತ್ತು ನಮಗೆ ನಮ್ಮ ಹಬ್ಬ ಬಂತು, ರಂಜಾನ್ ಹಬ್ಬ. ಆ ತಿಂಗಳಲ್ಲಿ ನನಗೆ ತುಂಬ ತುಂಬಾ ತುಂಬ ಯೂಸ್ಫುಲ್ ಆಯಿತು. ನನಗೆ ಎರಡು ಸಲ ಬಂತು ರಂಜಾನ್ದಲ್ಲಿ. ಪೆಂಡಿಂಗ್ ಇದ್ದಿದ್ದು ಎರಡು ಸಾವಿರ ಮತ್ತು ಆ ತಿಂಗಳದ್ದು ಒಂದು ಎರಡು ಸಾವಿರ, ನಾಲ್ಕು ಸಾವಿರ ರೂಪಾಯಿ ಬಂತು. ಸೊ ನಾನು ಹೇಳಿದರೆ ನಗು ನಗೋ ಜನನೂ ಇದ್ದಾರೆ, ಆಡ್ಕೊಳೋ ಜನನೂ ಇದ್ದಾರೆ. ಸೊ ನಾನು ಯಾರಿಗೂ ನಾನು ಇಲ್ಲಿ ಹೆದರ್ಕೊಂಡು ನಾನು ವಿಡಿಯೋ ಮಾಡೋ ಅವಶ್ಯಕತೆ ನನಗಿಲ್ಲ. ನಾನು ಹೇಳೋದು, ನಾನು ನನಗೆ ನನ್ನ ಹಬ್ಬ ಬಂದಿದ್ದ ತಿಂಗಳು ನಮಗೆ ಬಟ್ಟೆ ತೊಗೊಳೋಕ್ಕೆ ಯೋಗ್ಯತೆ ಇರಲಿಲ್ಲ. ಆ ಒಂದು ಪರಿಸ್ಥಿತಿ ಒಂದು ತಾಯಿಗೆ ಏನು ಏನು ಸ್ಥಾನವನ್ನು ಕೊಡುತ್ತೆ ಅಂದರೆ, ನನ್ನ ಯೋಗ್ಯತೆ ನನ್ನ ಮಕ್ಕಳಿಗೆ ನಾನು ಒಂದು ಜೊತೆ ಬಟ್ಟೆ ತರೋಕ್ಕೆ ನನಗೆ ಆಗಿಲ್ಲ. ಸೊ ನನ್ನ ಫ್ರೆಂಡ್ಸು, ರಿಲೇಟಿವ್ಸು ಎಲ್ಲ ನೋಡ್ತಾ ಇದ್ದೆ ನಾನು, ಎಲ್ರಿಗೂ ಅಬ್ಸರ್ವ್ ಮಾಡ್ತೀನಿ. ಒಬ್ಬರು ಹೇಳೋದು ನಾನು ಹತ್ತು ಸಾವಿರದ ಬಟ್ಟೆ ತಂದೆ, ನಾನು ಐದು ಸಾವಿರದ ಬಟ್ಟೆ ತಂದರೆ ಓ ಖುಷಿ ನನಗೆ. ನನ್ನ ನನಗೆ ಅವರು, ಯಾಕಂದರೆ ನಮ್ಮ ಕಷ್ಟಕ್ಕೆ ನಾವು ಗೋಳು ಗೋಳು ಅಂತ ಅಲ್ಲ, ಒಂಥರ ಅವ್ರಿಗೆ ಒಂಥರ ನೀಚವಾಗಿ ನೋಡೋದು, ಇಲ್ಲ ಒಂಥರ ಬಿಹೇವ್ ಮಾಡೋದು ನನಗಿಷ್ಟ ಇಲ್ಲ. ಸೊ ಅವ್ರ ಖುಷಿ ಅಲ್ವಾ, ನಮ್ಮ ಖುಷಿ ಇದರಲ್ಲಿ. ಸೊ ನಾನು ಯಾರ ಹತ್ರನೂ ವ್ಯಕ್ತಪಡಿಸಿಲ್ಲ, ನನ್ನ ಕಷ್ಟನ ನಾನು ಯಾರ ಹತ್ರನೂ ವ್ಯಕ್ತಪಡಿಸಿಲ್ಲ. ಸರಿ, ಹಾಗಂತ ನಮ್ಮ ತಾಯಿ ನಮ್ಮನ್ನು ಬಿಟ್ಟಿಲ್ಲ. ನಮ್ಮ ತಾಯಿ ಮಾಡೋದೆಲ್ಲ ಕರ್ತವ್ಯ ನಮಗೆ ಮಾಡಿದ್ರು. ಬಟ್ ನನಗೂ ಒಂದು ಕೊರಗು, ಛೇ ಪ್ರತಿ ವರ್ಷ ನಂದು ನಾನು ಹೇಗಾದರೂ ಏನಾದರೂ ಮಾಡಿ ನನ್ನ ಮಕ್ಕಳಿಗೆ ನಾನು ನಾನು ನಮ್ಮ ಯಜಮಾನರು ಕಷ್ಟಪಟ್ಟು ಇಷ್ಟೊಂದೆಲ್ಲ ಮಾಡಿ ಏನು ಪ್ರಯೋಜನ, ನಾವು ಏನು ಸುಖ ಬಂತು ನಮಗೆ ಅನ್ನೋದಿತ್ತು. ಆವಾಗ ಸಡನ್ನಾಗಿ ಬಂದಿದ್ದು ಎರಡು ಸಾವಿರ, ಎರಡೆರಡು ಸಾವಿರ ರೂಪಾಯಿ ಬಂದಿದ್ದು ಏನೋ ಒಂಥರ ನಾಲ್ಕು ಸಾವಿರ ರೂಪಾಯಿ ಎಷ್ಟೋ ನಾವು ಟೈಮಲ್ಲಿ ಹೇಳಿ ಹೇಳಬಾರ್ದು, ಆ ಥರ ಎಲ್ಲ ಹೆಲ್ಪ್ ಮಾಡಿಬಿಟ್ಟಿದ್ದೀವಿ ಬೇರೆಯವ್ರಿಗೆ. ಬಟ್ ಆ ತಿಂಗಳು ನಮಗೆ ಆ ನಾಲ್ಕು ಸಾವಿರ ನನಗೆ ಬಂದು ನನ್ನ ಅಕೌಂಟಿಗೆ ತಲುಪಿದ್ದು ನನಗೆ ಒಂಥರನೇ ಖುಷಿ, ದೊಡ್ಡ ಖುಷಿ ನನಗೆ. ನಾಲ್ಕು ಸಾವಿರ ರೂಪಾಯಿ ದೊಡ್ಡ ಖುಷಿ. ಸೊ ನಾನು ನೆಕ್ಸ್ಟು ಇನ್ನು ಮೂರು ದಿವಸ ಇದೆ ರಂಜಾನ್ ಹಬ್ಬ, ರಂಜಾನ್ ಹಬ್ಬ ಮೂರು ದಿವಸ ಇದೆ. ಹೋಗ್ಬಿಟ್ಟು ನನ್ನ ಮಕ್ಕಳಿಗೆ ಬಟ್ಟೆ ತಂದೆ ನಾನು. ಹೋಗ್ಬಿಟ್ಟು ಶಿವಾಜಿನಗರಲ್ಲೇ ಬಟ್ಟೆ ತಂದೆ ನಾನು. ತಂದೆ ನನ್ನ ಖರ್ಚಿಗೂ ನಾನು ಮಾಡಿಕೊಂಡೆ. ಹಬ್ಬನೂ ನಾವು ಸಿಂಪಲ್ಲಾಗೇ ಮಾಡಿದ್ವಿ ಈ ವರ್ಷ. ಪ್ರತಿ ವರ್ಷ ಮಾಡ್ದಂಗೆ ಪ್ರತಿ ವರ್ಷವೂ ಹಾಗೆ ಇಕ್ಕಿರ್ತಾನೆ ದೇವರು ನಮಗೆ ಅನ್ನೋದು ನಾವು ಯೋಚನೆನೇ ಮಾಡಬಾರ್ದು. ಸೊ ಎಷ್ಟೊಂದು ಜನ ಬೇಡ ಬೇಡ ಅಂತೀರ, ಬೇಡ ಬೇಡ ಅನ್ನೋರು ತೊಗೊಂಡೋಗಿ ಆಶ್ರಮಕ್ಕೆ ಕೊಟ್ಬಿಡಿ, ನಿಮಗೆ ಬರುತ್ತಲ್ವಾ, ನೀವು ಬೇಡ ಅಂದ್ಬಿಡಿ. ಅದನ್ನು ತೊಗೊಂಡೋಗಿ ಆಶ್ರಮ ಮನ್ಸಾಗುತ್ತಾ ನಿಮಗೆ? ಮನ್ಸಾಗಲ್ಲ ಯಾರಿಗೆ ಅಷ್ಟೇ, ನನಗೂ ಅಷ್ಟೇ, ನನ್ನ ಹತ್ರ ಇದ್ರೂ ಅಷ್ಟೇ, ಬೇರೆಯವ್ರಿಗೆ ಕೊಡೋಕೆ ಮನ್ಸಾಗಲ್ಲ. ಎಲ್ಲೋ ದಾನ ಧರ್ಮ ಅಂತ ನಾನು ಒಂದು ನೂರೋ ಇನ್ನೂರೋ ಕೊಡ್ಬೋದು ಅಷ್ಟೇ ವಿನ, ನಾನು ನಾಲ್ಕು ಸಾವಿರ ಬಂತು ಅಂತ ನಾಲ್ಕು ಸಾವಿರನೂ ನಾನು ತೊಗೊಂಡೋಗಿ ಕೊಡೋಲ್ಲ. ಬಸ್ಸಲ್ಲಿ ಓಡಾಡಬೇಕಾದ್ರೆ ಎಲ್ಲ ನಮ್ಗೊಂಥರ ನೋಡೋದು ಜನ, ಒಂಥರ ಆಧಾರ್ ಕಾರ್ಡ್ ತೆಗ್ದಿದ ತಕ್ಷಣ, ಬುರ್ಕಗಳು ನೋಡಿದ ತಕ್ಷಣ ಒಂಥರ ನೋಡೋದು. ಸೊ ಯಾಕೆ ನಾವಿಲ್ಲಿಲ್ವಾ, ನಾವಿಲ್ಲಿ ಬದುಕ್ತಿಲ್ವಾ, ನಾವಿಲ್ಲಿ ಜೀವನ ಮಾಡ್ತಿಲ್ವಾ? ಹತ್ತು ವರ್ಷ ಆಗಿದೆ ರೇಷನ್ ಕಾರ್ಡ್ ನಾನು ಕೊಟ್ಟು ಇಲ್ಲಿ ಅಂದರೆ ನಾನು ಎಷ್ಟು ವರ್ಷದಿಂದ ನಾನು ಕರ್ನಾಟಕದಲ್ಲಿ ನಾನು ಇರ್ಬೋದು. ಸೊ ನಮ್ಮ ಫ್ಯಾಮಿಲಿ ಫುಲ್ಲು ನಮ್ಮ ಮುತ್ತಾತ ಮುತ್ತಾತದಿಂದ ಬಂದಿರೋದು ನಾವಿಲ್ಲೇ ಇರೋದು.
ಸೊ ನಮ್ಗೆ ಯಾಕೆ ಒಂಥರ ನೋಡ್ತಾರೆ? ಗೌರ್ಮೆಂಟ್ ಎಲ್ರಿಗೂ ಒಂದೇ ರೂಲ್ಸ್ ಮಾಡಿರೋದು. ಇಲ್ಲಿ ಅದು ಯಾವುದೇ ಥರದ್ದು ನಮಗೆ ಅದು ಇದು ಆ ಜಾತಿ ಈ ಜಾತಿ ಅದು ಅಂತ ನಮ್ಗೆ ಯಾವುದೂ ರೂಲ್ಸ್ ಮಾಡಿಲ್ಲ. ಸೊ ನನಗೆ ಬೆನಿಫಿಟ್ ಆಗಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ನಾನು ಯಾರಿಗೂ ಕೆಳಗೆ ಬೀಳಿಸ್ತಾ ಇಲ್ಲ, ಯಾರಿಗೂ ಮೇಲೆ ಎತ್ತುತ್ತಾ ಇಲ್ಲ. ಸೊ ನಾನು ಹೇಳ್ತಾ ಇರೋದು ಒಂದೇ, ನಮಗೆ ಅನುಕೂಲ ಆಗಿದೆ ಇದರಿಂದ. ನಾನು ಬಸ್ ಚಾರ್ಜ್ ಬಸ್ಸಲ್ಲಿ ಓಡಾಡ ಓಡಾಡೋ ಓಡಾಡ್ತೀನಿ ಫ್ರೀಯಾಗಿ ಅಂದ್ರೂ ನಾನು ಇದುವರೆಗೂ ನನಗೆ ಬಸ್ಸಿಗೆ ಓಡಾಡೋದು ತಪ್ಪಿಲ್ಲ ನನಗೆ. ನಾನು ವಾರದಲ್ಲಿ ಎರಡು ಸಲ ಮೂರು ಸಲ ಈಗ ಹೋಗ್ತಾ ಇದ್ದೀನಿ. ಮೊದಲು ಡೈಲಿ ಹೋಗ್ತಾ ಇದ್ದೆ ನಾನು, ಹದಿನೈದು ದಿವಸದ ಮುಂಚೆ ಡೈಲಿ ಹೋಗ್ತಾ ಇದ್ದೆ. ಆ ಬಸ್ ಫುಲ್ ರಶ್ ಇದ್ದರೆ ನಾನು ಇನ್ನೊಂದು ಬಸ್ ಹಿಡಿತಿದ್ದೆ. ನೆಕ್ಸ್ಟ್ ಸ್ಟಾಪಿಗೆ ನಾನು ಟಿಕೆಟ್ ತೊಗೊಂಡಿದ್ದೆ, ತೊಗೊಂಡು ನೆಕ್ಸ್ಟ್ ಸ್ಟಾಪಿಂದ ನೆಕ್ಸ್ಟು ಬಸ್ಸು ನಾನು ಹಿಡಿತಾ ಇದ್ದೆ. ಆದಮೇಲೆ ನಾನು ಬಂದಿದ್ದೆ ಎರಡು ಸಾವಿರ ರೂಪಾಯಿನಲ್ಲಿ. ತುಂಬ ಬೇಸಿಗೆ, ನಂದು ಕೀಮೋ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಕೀಮೋಥೆರಪಿ ನಡೀತಾ ಇದ್ದಿದ್ದಕ್ಕಿಂತ ತುಂಬ ಸೆಕೆ ನನಗೆ. ರೋಡ್ ಮೇಲೆ ಹೋಗಿ ಮಲಗಿದ್ರು ನಾವು ಫ್ಯಾನ್ ಬೇಕಿತ್ತು ನನಗೆ, ಅಷ್ಟೊಂದು ಸೆಕೆ. ಆಗ ನಾನು ಹೋಗಿ ಒಂದು ಟೇಬಲ್ ಫ್ಯಾನ್ ತೊಗೊಂಡೆ. ಅದರಲ್ಲಿ ನಾನು ನಿದ್ದೆ ಮಾಡಿದ್ದೀನಿ. ಯಾಕಂದರೆ ನಾನು ತಣ್ಣಗೆ ಮಲಗಿದ್ದೀನಿ. ಮರಿಬಾರ್ದು, ಋಣ ಯಾರದೇ ಆಗಿರಲಿ ನಾವು ಮರಿಬಾರ್ದು. ಕರ್ನಾಟಕ ಸರ್ಕಾರ ನಮಗೆ ಕೊಟ್ಟಿದೆ, ನಮಗೆ ಕೊಡ್ತಾನೂ ಇದೆ, ಮುಂದಕ್ಕೆ ಬರುತ್ತೋ ಇಲ್ವೋ ನಿಂತೋಗುತ್ತೋ, ಬಟ್ ಇದನ್ನು ಮರೆಯೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಈ ಬಂದಿರೋ ನಮಗೆ ಅನುಕೂಲಗಳಿಂದ ನಾವು ಖಂಡಿತವಾಗಿಯೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಮತ್ತು ದೊಡ್ಡ ದೊಡ್ಡ ನನಗೆ ಬೆನಿಫಿಟ್ ಆಗಿರೋದೇನು ಗೊತ್ತಾ, ನನ್ನ ಟ್ರೀಟ್ಮೆಂಟ್ಗೆ ಸುಮಾರು ಐದು ಲಕ್ಷ ರೂಪಾಯಿ ಖರ್ಚಾಗಿದೆ. ನಂದು ಸರ್ಜರಿ ಬಿಟ್ಟು ನನಗೆ ಕೀಮೋಥೆರಪಿ, ರೇಡಿಯೇಷನ್ನು ಮತ್ತು ನನಗಾಗಿರೋ ಚೆಕಪ್ಸ್ಗಳಿಗೆಲ್ಲ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚಾಗಿದೆ. ಈ ನಾಲ್ಕೈದು ಲಕ್ಷ ರೂಪಾಯಿ ನನಗೆ ಖರ್ಚಾಗಿರೋದು, ನನ್ನ ಹತ್ರ ದುಡ್ಡು ಇರಲಿಲ್ಲ. ನಾನು ಮನೆಯಲ್ಲಿ ಕೂತಿರ್ಬೇಕಿತ್ತು, ಇಲ್ಲ ಸಾಲ ಮಾಡಬೇಕಿತ್ತು. ಹೆಲ್ತ್ ಬೇಕು ಅಂದರೆ ಸಾಲ ಮಾಡಬೇಕಿತ್ತು. ಬೇಡ, ಇರೋ ಅಷ್ಟು ದಿನ ಹೆಂಗೋ ದೇವರು ಕೊಟ್ಟಿದ್ದಾನೆ, ಅದನ್ನು ಹೆಂಗೋ ಅದರಲ್ಲೇ ಸಾಯೋಣ ಅಂತ ಇದ್ಬಿಡ್ಬೋದಿತ್ತು. ಇದು ಇದ್ದಿರಲಿಲ್ಲ ಅಂದರೆ ನಾನು ನಿಜವಾಗ್ಲೂ ನಾನು ಗ್ರೇಟ್ ಅನ್ಬೇಕು. ನಾನು ಇದು ಮಾಡಿಸ್ಕೊಂಡಿದ್ದು ಇವಾಗ ನನಗೆ ಒಂದು ವರ್ಷದಿಂದ ಇದು ಎಷ್ಟು ಅನುಕೂಲ ಅಂತ ನನಗೆ ಗೊತ್ತಾಗ್ತಾ ಇರೋದು. ನೋಡಿ, ಈ ರೇಷನ್ ಕಾರ್ಡ್ ಇದೆ ಅಂತ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸಿಲ್ಲ. ಏನಕ್ಕೆ ಗೊತ್ತಾ? ಈ ರೇಷನ್ ಕಾರ್ಡಿಂದ ನಾವು ಪ್ರೈವೇಟಲ್ಲೇ ಒಳ್ಳೊಳ್ಳೆ ಹಾಸ್ಪಿಟಲ್ಗಳನ್ನು ಗೌರ್ಮೆಂಟು ಗುರುತು ಮಾಡಿದೆ. ಸೊ ನಾವು ರೆಫರ್ ಮೇಲೆ ಹೋಗ್ಬಿಟ್ಟು ನಮಗೆ ಎಲ್ಲ ಥರದ ನಾವು ಅನುಕೂಲಗಳನ್ನು ಪಡಿಬಹುದು. ನನಗೆ ಆಗಿದ್ದಿದ್ದು ಚಿಕ್ಕ ಪುಟ್ಟ ಕಾಯಿಲೆ ಅಲ್ಲ. ಸೊ ನಾನು ಹೇಳ್ತಾ ಇರೋದು ಚಿಕ್ಕ ಪುಟ್ಟ ಕಾಯಿಲೆ ಬಗ್ಗೆನೂ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನನಗೆ ಆಗಿರೋ ಇದರಿಂದ ಬೆನಿಫಿಟ್ಗಳನ್ನು ಹೇಳ್ತಾ ಇದ್ದೀನಿ ಹೊರತು ಬೇರೆದಲ್ಲ. ನನಗೆ ಇದರಿಂದ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನನಗೆ ಈ ವರ್ಷದಲ್ಲಿ ಅಂದರೆ ಐದಾರು ತಿಂಗಳಿಂದ ನಾನು ಈ ರೇಷನ್ ಕಾರ್ಡಿಂದ ಫ್ರೀಯಾಗಿ ಪಡೆದಿದ್ದೀನಿ. ಒಂದು ದೊಡ್ಡ ಆಸ್ಪತ್ರೆ ಅದು, ತುಂಬ ದೊಡ್ಡ ಆಸ್ಪತ್ರೆ, ಫುಲ್ಲು ಪ್ರೈವೇಟು, ಹೈಟೆಕ್ ಅದು ಆಸ್ಪತ್ರೆ. ಅದರೊಳಗೆ ಹೋಗ್ತೀವಿ ಅನ್ನೋದು ನಾವು ಈ ಕಾರ್ಡ್ ಇಲ್ಲ ಅಂದರೆ ನಾವು ಹೋಗೋಕ್ಕೆ ಆಗ್ತಿರಲಿಲ್ಲ. ಅಲ್ಲಿ ಪ್ರತಿಯೊಂದೂ ನನಗೆ ಪ್ರತಿಯೊಂದೂ ಫ್ರೀಯಾಗಿ ಮಾಡಿದ್ರು. ಯಾವುದೇ ನಾನು ಒಂಥರ ನಾನು ಒಂಥರ ಹೈಟೆಕ್ಕಾಗಿ ಹೋಗ್ತಾ ಇದ್ದೆ ಆಸ್ಪ ಆಸ್ಪತ್ರೆ ಒಳಗಡೆ. ನಾನು ಒಂಥರ ಪೇಷಂಟ್ ಥರನೇ ಕಾಣಿಸ್ತೀನಿ. ಯಾರು ಪೇಷಂಟು ಅಂತ ನನಗೆ ಕೇಳೋರಲ್ಲಿ ನರ್ಸ್ಗಳು, ಸಿಸ್ಟರ್ಗಳು ಸ್ಟಾರ್ಟಿಂಗಲ್ಲಿ ನಾನೇ ಅಂದರೆ ನಗೋರವರು. ಆಮೇಲೆ ಆಮೇಲೆ ಅವ್ರಿಗೆ ಒಂಥರ ಪರಿಚಯನೇ ಆಗೋಯ್ತು. ಈ ವಿಡಿಯೋ ಮಾಡೋ ಉದ್ದೇಶ ನಂದು ಯಾರಿಗೂ ನಾನು ತೊಂದರೆ ಕೊಡೋ ವಿಷಯ ಅಲ್ಲ, ನನ್ನ ಒಂದು ಒಳಗಿನ ಭಾವನೆಗಳನ್ನು ಹಂಚ್ಕೊಂಡೆ ಅಷ್ಟೇ. ಇದರಿಂದ ನಾನು ಎರಡು ಸಾವಿರ ಬೇಡ ಅನ್ನೋರ್ಗೂ ನಾನು ಬೇಜಾರು ಮಾಡೋ ಪರಿಸ್ಥಿತಿ ಮಾಡಬೇಕು ಅಂತ ಉದ್ದೇಶ ಅಲ್ಲ ನಂದು. ಮತ್ತು ಬಸ್ ಟಿಕೆಟ್ ಆ ಥರ ಆಯಿತು ಅಂತಲೂ ನಾನು ಹೇಳೋಷ್ಟು ನನಗೂ ಹಕ್ಕಿಲ್ಲ. ನಾನು ಗೌರ್ಮೆಂಟಲ್ಲಿ ನಾನು ಪಡೆದಿರೋ ಅನುಕೂಲಗಳನ್ನು ಮಾತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ನನಗೆ ತುಂಬ ನಿನ್ನೆಯಿಂದ ತುಂಬ ನೋವಾಗ್ತಿದೆ. ನನಗೆ ಪರಿಸ್ಥಿತಿಗಳನ್ನು ನೋಡ್ತಾ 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 ಕೆಲವೊಬ್ಬರು ಪೇಷಂಟ್ಗಳು ಬರ್ತಾರೆ, ಅದೇ ಹೈಟೆಕ್ ಹಾಸ್ಪಿಟ್ಲಿನಲ್ಲಿ ಬಡವರು ಬಡವರೇ ಇರ್ತಾರೆ, ರೇಷನ್ ಕಾರ್ಡು ಇರಲ್ಲ ಅವ್ರ ಹತ್ರ. ಎಷ್ಟು ಒದ್ದಾಡ್ತಿರ್ತಾರೆ ಗೊತ್ತಾ? ಹದಿನೈದು ಸಾವಿರ ಒಂದು ಮೆಡಿಷನ್ಗೆ ಅಂದರೆ ಅವ್ರು ಮತ್ತೆ ಬರೋದೇ ಇಲ್ಲ ಹಾಸ್ಪಿಟ್ಲಿಗೆ. ಕಿಡ್ಬೈಗೆ ಹೋಗಿ ಅಂತಾರೆ, ಕಿಡ್ಬೈಗೆ ಹೋಗೋದಷ್ಟು ಅವ್ರಿಗೆ ಇದಿರಲ್ಲ. ಸೊ ನನಗೆ ನಾನೇ ಒಂಥರ ಲಕ್ಕಿನ, ಮನೆ ಹತ್ರನೇ ಸಿಕ್ಬಿಡ್ತು ನನಗೆ. ರೇಷನ್ ಕಾರ್ಡು ಇತ್ತು, ಎಲ್ಲ ಟ್ರೀಟ್ಮೆಂಟು ಫ್ರೀಯಾಗಾಯಿತು. ದುರಹಂಕಾರ ಅಹಂಕಾರದ ಮಾತು ಇಲ್ಲವೇ ಇಲ್ಲ. ಹೇಳಬೇಕಂದ್ರೆ ನಮ್ಮ ಗೌರ್ಮೆಂಟಿಂದ ನನಗೆ ಸಿಕ್ಕಿರೋ ಅನುಕೂಲ ಬಹಳ ಬಹಳ ಇದೆ. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಿದ್ದರೆ, ತೊಂದರೆಗಳಿದ್ದರೆ, ನಿಮ್ಗೆ ಏನಾದರೂ ತೊಂದರೆ ಆಗ್ತಿದ್ರೆ ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ನಾನು ನನ್ನ ಭಾವನೆಗಳನ್ನು ಮಾತ್ರ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ನಾನು ಯಾರಿಗೆ ಬೇರೆ ಇದನ್ನು ಮಾಡೋ ಹರ್ಟ್ ಮಾಡೋ ಉದ್ದೇಶ ನಂದಲ್ಲ. ಸೊ ನಾನು ಇವತ್ತಿಗೆ ಇಲ್ಲಿಗೆ ನನ್ನ ಬ್ಲಾಗನ್ನು ಸ್ಟಾಪ್ ಮಾಡ್ತೀನಿ. Thank you friends, thank you everyone.